ಲೇ ಲೇ ಲೆಗ ಎಂಬ ತುಳು ಭಕ್ತಿಗೀತೆ ವಿದೇಶಿಗನೊಬ್ಬ ಹಾಡಿದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ತುಳುನಾಡಿನ ಜನರು ಈ ವಿಡಿಯೋವನ್ನ ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಚಕ್ರವರ್ತಿ ಬಲಿತ ಭೂಮಿ ನತ್ತಿ ನೇರಗ ಛತ್ರಧಾರಿ ಅಡಿಟ ಪುತ್ರ ವಾಮರತ್ತೆಗ ಕ್ಷತ್ರಿಯರನ ಬಹಳ ಸರ್ತಿ ಕೆತ್ತಿ ನೇರಗ ಸತ್ಯ ಪನ್ಪೆ ಕನ್ನೆ ಪರಶುರಾಮರತ್ತೆಗ ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ ಉಪ್ಪು ನೀರು ಕಡಲ ಕತ್ತ ಕತ್ತಿ ನೇರಗ ಸರ್ಪಶಾಯಿ ಪನ್ಪೆ ರಾಮದೇವರತ್ತೆಗ ಅರ್ಜುನಾಗ ಸಾರಥಿತ್ವ ಮತ್ತಿ ನೇರಗ ನಿರ್ಜರಾದಿ ಮಹಿಮೆ ಕೃಷ್ಣ ದೇವರತ್ತೆಗ ಲೇ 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 ಲೇಗ ಲೇ ಲೇ ಲೇ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.